ಹಾಯ್ ಹಲೋ ನಮಸ್ಕಾರ ಜನ.
ಉಸುರುವಳ್ಳಿ ಅವ್ರು ಯಾವಾಗ್ಲೂ ಇಬ್ರ ಜೊತೆ ಚೆನ್ನಾಗಿರ್ತಾರೆ ಸರ್. ವೇದಿಕೆ ಸಿಗದಾಗ ಅದನ್ನ ನಾನು ನೋಡಿದ್ದೀನಿ.
Bigg Boss ವೀಕ್ಷಕರಿಗೆ ನಮಸ್ಕಾರ. ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಭಾನುವಾರದ ಸಂಚಿಕೆ ಅಂದ್ರೆ ಇವತ್ತಿನ ಎಪಿಸೋಡ್ ನಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇತ್ತು. ಇದೀಗ ಬಿಗ್ ಟ್ವಿಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಚಂದ್ರಪ್ರಭಾ ಅವರು ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ, ಸೆಲ್ಫ್ ಎವಿಕ್ಟ್ ಆಗಿದ್ದಾರೆ ಅನ್ನೋ ಸುದ್ದಿ ಕೇಳಿ ಬರ್ತಾ ಇದೆ. ಈಗಾಗಲೇ ಪ್ರೋಮೋ ಕೂಡ ಅಫಿಷಿಯಲ್ ಆಗಿ ಬಂದಿರುವಂತದ್ದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಿಚ್ಚ ಸುದೀಪ್ ಅವರು ಒಂದು ಚಟುವಟಿಕೆಯ ಮುಖಾಂತರ ಅಲ್ಲಿರುವಂತ ಸ್ಪರ್ಧಿಗಳಲ್ಲಿ ಯಾರು ದಂಡಪಿಂಡ, ಯಾರು ಕೆಲ್ಸಕ್ಕೆ ಬಾರ್ದವರು, ಯಾರು ಕುತಂತ್ರಿ, ಯಾರು ಊಸರವಳ್ಳಿ ಅಂತ ಹೇಳಿ ನೀವು ಬೋರ್ಡ್ ಗಳನ್ನ ಹಾಕಬೇಕು ಅಂತ ಹೇಳಿರ್ತಾರೆ. ಇದು ಸಿಂಪಲ್ ಆಗಿ ಒಂದೊಂದು ಚಿಕ್ಕ ಚಿಕ್ಕದಾಗಿ ಅವರಿಗೆ ಏನು ಮನವರಿಕೆ ಮಾಡುವಂಥದ್ದು, ನಿದ್ದೆ ಮಾಡ್ತಿರೋರ್ನ ಎಬ್ಬರಿಸುವಂತ ಪ್ರಯತ್ನ ಇದಾಗಿರುತ್ತೆ. ಸೊ ಕಿಚ್ಚ ಸುದೀಪ್ ಅವರು ಈ ಒಂದು ಚಟುವಟಿಕೆನ ಮಾಡಿಸ್ತಾ ಇರ್ಬೇಕಾದ್ರೆ ಗಿಲ್ಲಿ ಅವರಿಗೆ ಲೈಕ್ ಏನು ಅವಹೇಳನಕಾರಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಯಾವ್ದೋ ಒಂದು ಕೆಲವು ನಾಲ್ಕೈದು ಬೋರ್ಡ್ಗಳು ಬರ್ತವೆ. ಸೊ ಅಶ್ವಿನಿ ಅವರಿಗೆ ಸೊಕ್ಕು ಅಂತ ಬರೋದು. ಸೊ ಈ ರೀತಿಯಾಗಿ ಬರುವಾಗ ಧನುಷ್ ಅವರು ಚಂದ್ರಪ್ರಭಾ ಅವ್ರಿಗೆ ಹೇಳ್ತಾರೆ, ಇವರು ಊಸರವಳ್ಳಿ ಅಂತೇಳಿ ಊಸರವಳ್ಳಿ ಬೋರ್ಡ್ ಅನ್ನ ಹಾಕ್ತಾರೆ. ಸೊ ಕಾರಣವನ್ನು ಕೂಡ ನೀಟಾಗಿ ಕೊಡ್ತಾರೆ, ಅದು ಸತ್ಯ ಕೂಡ ಹೌದು. ಸೊ ಇಬ್ರು ವ್ಯಕ್ತಿ ಜೊತೆಗೂ ಇರ್ತಾರೆ, ಗಿಲ್ಲಿ ಮತ್ತೆ ಬೇರೆಯವ್ರ ಜೊತೆಗೂ. ಆದ್ರೆ ಒಂದು ವೇದಿಕೆ ಸಿಕ್ಕಿದಾಗ ತುಂಬಾ ಚೆನ್ನಾಗಿ ಕ್ಲೋಸ್ ಆಗಿರ್ತಾರೆ. ಆದ್ರೆ ವೇದಿಕೆ ಸಿಕ್ಕಿದ ತಕ್ಷಣನೇ ಅವ್ರ ಬಗ್ಗೆನೇ ನೆಗೆಟಿವ್ ಆಗಿ ಹೇಳೋದು. ಫಾರ್ ಎಕ್ಸಾಂಪಲ್, ಗಿಲ್ಲಿ ಜೊತೆಗೆ ಚೆನ್ನಾಗಿರ್ತಾರೆ, ಗಿಲ್ಲಿ ನಾನು 8 ವರ್ಷ 10 ವರ್ಷ ಫ್ರೆಂಡ್ಶಿಪ್ ಅಂತ ಹೇಳ್ತಾರೆ. ಆದ್ರೆ ಬೇರೆಯವ್ರ ಮುಂದೆ ಅವ್ರನ್ನ ಬಿಟ್ಕೊಡೋದಾಗಿರ್ಬೋದು, ಅವ್ರ ಬಗ್ಗೆನೇ ನೆಗೆಟಿವ್ ಆಗಿ ಹೇಳೋದಾಗಿರ್ಬೋದು, ಒಂದು ವೇದಿಕೆ ಮೇಲೆ ಅದನ್ನ ಹೇಳ್ಬಿಡ್ತಾರೆ. ಅದಾದ್ಮೇಲೆ ನಾನ್ ನಿನ್ ಗೆಳೆಯ, ನಿನ್ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿ ಎಲ್ಲರ ಮುಂದೆನೂ ಕೂಡ ಹೇಳ್ತಾರೆ. ಸೊ ಈ ಒಂದು ಕಾರಣಕ್ಕೆ ಊಸುವಳ್ಳಿ ಪದೇ ಪದೇ ಬಣ್ಣವನ್ನ ಬದಲಾಯಿಸುವಂತ ಚಂದ್ರಪ್ರಭಾ ಅವರಿಗೆ ನಾನು ಈ ಬೋರ್ಡ್ ಅನ್ನ ಕೊಡ್ತೀನಿ ಅಂತ ಹೇಳಿ ಧನುಷ್ ಅವ್ರು ಹೇಳ್ತಾರೆ. ಖಂಡಿತವಾಗ್ಲೂ ಇದು 100ಕ್ಕೆ 100 ಪಟ್ಟು ಸತ್ಯ ಅನ್ನೋದೇ ಕಂಪ್ಲೀಟ್ ಕನ್ಫರ್ಮ್ ಆಗ್ತಾ ಇರುವಂತದ್ದು. ಸಂತು ಪಂತುನಲ್ಲಿ ಇವರು ತುಕಾಲಿ ಸಂತೋಷ್ ಮಾಡಿದ್ದು ಇದೇ ಒಂದು ಕೆಲಸವನ್ನ. ಸೊ ಇಲ್ಲೂ ಕೂಡ ಚಂದ್ರಪ್ರಭಾ ಮಾಡ್ತಿರೋದು ಇದೇ ಕೆಲಸವನ್ನ. ಸೊ ಹಾಗಾಗಿ ಈ ಒಂದು ವಿಚಾರ ಕೇಳಿದಂತಹ ಚಂದ್ರಪ್ರಭಾ ಅವ್ರಿಗೆ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಸೊ ಅವರು ಬಿಗ್ ಬಾಸ್ ಮನೆಯಿಂದ ಏಕಾಏಕಿ, ಅಂದ್ರೆ ಕಿಚ್ಚ ಸುದೀಪ್ ಅವ್ರು ಇರೋದಿಲ್ಲ, ಬ್ರೇಕ್ ಅನ್ನ ಕೊಟ್ಟಿರ್ತಾರೆ. ಸೊ ಆ ಬ್ರೇಕ್ ಸಮಯದಲ್ಲಿ ಕಿಚ್ಚ ಸುದೀಪ್ ಅವ್ರು ನೋಡ್ತಾ ಇರ್ತಾರೆ, ಬಟ್ ಬ್ರೇಕ್ ಅನ್ನ ಕೊಟ್ಟಿರ್ತಾರೆ. ಆವಾಗ ಏಕಾಏಕಿ ಚಂದ್ರಪ್ರಭಾ ಅವರು ಮುಖ್ಯ ದ್ವಾರ ಹೆಂಗಿದ್ರು ಓಪನ್ ಇರುತ್ತೆ, ಸೊ ಅಲ್ಲಿಂದ ಎಕ್ಸಿಟ್ ಆಗ್ತಾ ಇದ್ದಾರೆ. ಸೊ ಇದೆಲ್ಲ ನೋಡಿದಾಗ ನಾನು ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಇಷ್ಟ ಇಲ್ಲ, ನಾನು ಹೋಗ್ತೀನಿ, ಸೊ ನನ್ನಿಂದ ತಪ್ಪಾಗಿದೆ ಅಂತೇಳಿ ಒಂದೇ ಪಟ್ಟು ಹಿಡಿತಾ ಇದ್ದಾರೆ. ಸೊ ಸೆಲ್ಫ್ ಎವಿಕ್ಟ್ ಆಗಿರುವಂತದ್ದು ಇಲ್ಲಿ ಕಾಣಿಸ್ತಾ ಇರುವಂತದ್ದು. ಆದ್ರೆ ಕಿಚ್ಚ ಸುದೀಪ್ ಅವರು ಇದಕ್ಕೆ ಅವರಿಗೆ ಅವಕಾಶ ಮಾಡ್ಕೊಡ್ತಾರ ಅಥವಾ ಯಾರ ಕೆಲಸ ಅಥವಾ ಆಟವನ್ನ ಆಡ್ತಾರೆ ಅವರಿಗೆ ಒಂದು ಚಾನ್ಸ್ ಅನ್ನ ಕೊಟ್ಟು ಚಂದ್ರಪ್ರಭಾ ಅವ್ರನ್ನ ಹೊರಗಡೆ ಕಳಿಸ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕು. ಚಂದ್ರಪ್ರಭಾ ಅವರು ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದು ಒಂದು ಮಟ್ಟಿಗೆ ಆದ್ರೆ ಸರಿ ಇದೆ, ಇನ್ನೊಂದ್ ಕಡೆಗೆ ಅಲ್ಲೇ ಇದ್ದು ಗಿಲ್ಲಿ ಅವರಿಗೆ ಸಾರಿ ಕೇಳಿ ಮತ್ತೆ ಆಟವನ್ನ ಮುಂದುವರ್ಸಬಹುದಾಗಿತ್ತು.
ಮೇ ಬಿ ಇವ್ರು ಮಾಡಿದ್ದು ದೊಡ್ಡ ತಪ್ಪು ಅಂತೇಳಿ ಚಂದ್ರಪ್ರಭಾ ಅವ್ರಿಗೆ ಗೊತ್ತಿದೆ ಅನ್ಸುತ್ತೆ. ಅಲ್ಲಿದ್ರೆ ಸುಮ್ನೆ ಗಿಲ್ಲಿ ಅವರ ಆಟಕ್ಕೂ ಕೂಡ ತೊಂದರೆ ಆಗುತ್ತೆ. ಚಂದ್ರಪ್ರಭಾ ಹಳೆ ಫ್ರೆಂಡು, ನಾವು ಬಿಟ್ಕೊಡು, ಆಟ ಬಿಟ್ಕೊಡು, ಆ ರೀತಿಯಾಗಲೇ ಮಾತುಗಳೆಲ್ಲ ಬರ್ತವೆ. ಚಂದ್ರಪ್ರಭಾ ಬಂದಿದ್ದೆ ಒಳ್ಳೇದಾಯ್ತು ಅಂತ ನನಗನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನೆನ್ನೆನೆ ಸುದೀಪ್ ಅವ್ರು ಹೇಳಿದ್ರು, ಸ್ವಂತ ತಂಗಿಯಾಗಿದ್ರೆ ಎಲ್ಲರ ಮುಂದೆ 100 ಜನದ ಮುಂದೆ ನೀನು ಅವಳು ಮಾಡಿರೋ ತಪ್ಪನ್ನ ಹೇಳ್ತಾ ಇದ್ದ ಅಥವಾ ಸೈಡ್ ಕರ್ದು ಹೇಳ್ತಾ ಇದ್ದ ಅಂತ ಹೇಳಿ. ಅಲ್ಲೇ ಗೊತ್ತಾಗತ್ತೆ ಚಂದ್ರಪ್ರಭಾ ಡೌ ಮಾಡ್ಕೊಂಡು ಸುಮ್ನೆ ಏನೋ ಒಂದು ಆಟವನ್ನ ಆಡ್ಬೇಕಲ್ಲ ಅಂತ ಹೇಳಿ ಬೇರೆಯವ್ರಿಗೆ ಆಟಕ್ಕೆ ತೊಂದರೆಯನ್ನ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಸೆಲ್ಫ್ ಎವಿಕ್ಟ್ ಆಗಿರೋದು ಲೈಕ್ ರೈಟ್ ಆ ರಾಂಗ್ ಅಥವಾ ಕಿಚ್ಚ ಸುದೀಪ್ ಅವ್ರನ್ನ ಕಳಿಸ್ಬೇಕಾ ಕಳಿಸ್ಬಾರ್ದು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.